ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ we are K ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ದಾಳಿಂಬೆ ರಸದಿಂದ ಒಂದು ಪುಡ್ಡಿಂಗ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ತುಂಬ ಸುಲಭ ಮತ್ತು ಕೇವಲ ಮೂರೇ ಮೂರು ಸಾಮಾನುಗಳಿಂದ ಮಾಡುವಂಥ ಒಂದು ಸಿಂಪಲ್ ಆದ ಪುಡ್ಡಿಂಗ್ ಇದು. ನವರಾತ್ರಿಯ ಒಂಬತ್ತನೇ ದಿವಸವಾದ ಸಿದ್ಧಿದಾತ್ರಿ ದೇವಿ ದಿವಸಕ್ಕೆ ಗುಲಾಬಿ ಬಣ್ಣದ ನೈವೇದ್ಯ ಆಗಬೇಕು. ಆ ದಿವಸ ಈ ನೈವೇದ್ಯನ ನೀವು ಮಾಡ್ಕೋಬೋದು. ಒಂದು ದೊಡ್ಡ ದಾಳಿಂಬೆ ಹಣ್ಣಿನ ಬೀಜಗಳನ್ನು ನಾನು ತಗೊಂಡಿದ್ದೀನಿ. ಸಾಧಾರಣ ಗಾತ್ರದ್ದಾದರೆ ಎರಡು ಹಣ್ಣಿನ ಬೀಜಗಳ ಲೆಕ್ಕ ಆಗುತ್ತೆ ಇದು. ಇದನ್ನ ಈಗ ಮಿಕ್ಸಿಗೆ ಹಾಕ್ಬಿಟ್ಟು ಎಷ್ಟು ರಸ ಬರುತ್ತೆ ನೋಡ್ಕೊಳ್ಳೋಣ. ಮಿಕ್ಸಿಗೆ ಸ್ವಲ್ಪ ಮಾತ್ರ ನೀರು ಹಾಕ್ಬಿಟ್ಟು ನಾವು ಕಾಳುಗಳನ್ನು ಹರ್ಕೋಬೇಕು. ಈಗ ಸೋಸ್ಕೊಳ್ಳೋಣ. ಎಲ್ಲ ರಸ ಸೋಸ್ಕೊಂಡಿದ್ದೀನಿ ನಾನು. ಈ ಒಂದು ಸಣ್ಣ ಪಾತ್ರೆಯಲ್ಲಿ ಮುಕ್ಕಾಲು ಪಾತ್ರೆಯಷ್ಟು ರಸ ಸಿಕ್ಕಿದೆ ನನಗೆ. ಒಂದು ಮುಕ್ಕಾಲು ಕಪ್ಪಷ್ಟು ದಾಳಿಂಬೆ ರಸ ಸಿಕ್ಕಿದೆ ನನಗೆ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಅಥವಾ ಬಾಣಲೆ ಇಟ್ಕೊಂಡ್ಬಿಟ್ಟು ನಾವು ತೆಗೆದ ಈ ದಾಳಿಂಬೆ ರಸನ ಹಾಕ್ಕೊಂಡ್ಬಿಡೋಣ. ಇದು ಬೌಲಿಗೆ ಎರಡು ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಈ ದಾಳಿಂಬೆ ರಸಕ್ಕೆ ಒಂದು ಐದು ಸ್ಪೂನ್ನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ ನಾನು. ಹೆಚ್ಚು ಕಮ್ಮಿ ನಾವು ತಗೊಂಡ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಆಗುತ್ತೆ ಸಕ್ಕರೆ. ನೀವು ಬೇಕಾದ್ರೆ ಒಂದೆರಡು ಹರಳು ಕಲ್ಲುಪ್ಪನ್ನು ಹಾಕ್ಕೋಬೋದು ಇದಕ್ಕೆ. ಸ್ವಲ್ಪ ಉಪ್ಪುಪ್ಪು ಹುಳಿ ಹುಳಿ ಬೇಕು ಅಂತಿದ್ರೆ ಕಲ್ಲುಪ್ಪಿನ ಒಂದೆರಡು ಹರಳು ಹಾಕ್ಕೊಳ್ಳಿ. ಸ್ವಲ್ಪ ಇದು ಕುದೀಲಿ. ಈಗ ಕಾರ್ನ್ಫ್ಲೋರು ಮಿಶ್ರಣ ಕಲಸಿಟ್ಕೊಂಡಿದ್ವಲ್ಲ, ಅದನ್ನ ಹಾಕ್ಕೊಳ್ಳೋಣ.
ಇನ್ನೊಂದು ಕುದಿ ಬಂದ ತಕ್ಷಣ ಸ್ಟವ್ ಆಫ್ ಮಾಡ್ಕೋಬೋದು. ನೋಡಿ, ಮಿಶ್ರಣ ಕುದೀತಾ ಇದೆ ಈಗ. ಇದಕ್ಕೆ ಬೇರೆ ಏನು ಸಾಮಾನು ಹಾಕಲಿಕ್ಕಿಲ್ಲ, ಬರೀ ಇದು ಮೂರೇ ಸಾಮಾನು: ಕಾರ್ನ್ಫ್ಲೋರು, ದಾಳಿಂಬೆ ರಸ ಮತ್ತು ಸಕ್ಕರೆ ಅಷ್ಟೇ. ಇನ್ನೊಂದು ಚೂರು ಗಟ್ಟಿ ಹಾಕಬೇಕು. ನೋಡಿ, ಮಿಶ್ರಣ ಇಷ್ಟು ದಪ್ಪ ಆದರೆ ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ಥರ ಒಂದು ಡಿಸೈನ್ ಇರೋ ಬೌಲಿಗೆ ಮಿಶ್ರಣನ ಹಾಕ್ಕೊಳ್ಳಿ. ಸ್ವಲ್ಪ ಉಳಿದಿದೆ, ನಾನು ಇಲ್ಲೊಂದು ಲೋಟಕ್ಕೆ ಹಾಕ್ಕೋತಾ ಇದ್ದೇನೆ, ಚಿಕ್ಕ ಸೈಜ್ ಲೋಟಕ್ಕೆ ಹಾಕ್ಕೋತಾ ಇದ್ದೇನೆ. ಇದನ್ನು ಹೇಗೆ ಸೆಟ್ ಆಗಲಿಕ್ಕೆ ಒಂದು ಗಂಟೆ ಬಿಟ್ಕೋಬೋದು. ಇಲ್ಲ ಅಂದರೆ ನೀವು ಫ್ರಿಜ್ಜಲ್ಲಿ ಒಂದು ಹದಿನೈದು ನಿಮಿಷ ಇಟ್ಟರೆ ಸೆಟ್ ಆಗುತ್ತೆ. ನಾನೊಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟು ತೆಗೆದಿದ್ದೇನೆ. ಈಗ ಇದನ್ನು ತೆಕ್ಕೊಳ್ಳೋಣ ಚಾಕುವಿಂದ. ನೋಡಿ, ಈ ಥರ ಚಾಕುವಿಂದ ಸೈಡಲ್ಲೆಲ್ಲ ಇದು ಮಾಡ್ಕೊಳ್ಳಿ, ಅಂಚು ಬಿಡಿಸ್ಕೊಳ್ಳಿ. ನೋಡಿ, ಇದ್ರ ಮೇಲೆ ಒಂದು ನಾಲ್ಕು ಕಾಳು ದಾಳಿಂಬೆ ಬೀಜ ಹಾಕ್ಕೊಂಬಿಡಿ. ಈಗ ಚಾಕುವಿಂದ ಕಟ್ ಮಾಡಿ ನೋಡೋಣ.
ನೋಡಿ, ಈ ಸೈಡ್ದು ಕಟ್ ಮಾಡಿದ್ದೀನಿ. ನಿಮ್ಗಿನ್ನೂ ಸ್ವಲ್ಪ ಹಾರ್ಡ್ ಬೇಕಂದರೆ ಇನ್ನೊಂಚೂರು ಗಟ್ಟಿಯಾಗಿ ಪಾಕ ಮಾಡಿಕೊಂಡು ಮಾಡ್ಕೋಬೋದು ಪುಡ್ಡಿಂಗನ್ನು. ಈ ಪುಡ್ಡಿಂಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡ್ಕೊಳ್ಳಿ, ರುಚಿ ನೋಡಿ ಕಮೆಂಟಲ್ಲಿ ಹೇಗಿತ್ತು ಅಂತ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.